ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ನಗರದ ಬನ್ನೂರು ರಸ್ತೆಯಲ್ಲಿರುವ ATME ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಶಿಕ್ಷಕರ ದಿನಾಚರಣೆ ಮತ್ತು ಇಂಜಿನಿಯರಿಂಗ್ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ಮುಖ್ಯ ಅತಿಥಿಗಳಾಗಿದ್ದ ಮೈಸೂರಿನ ಎಲ್ಎನ್ಟಿ ಟೆಕ್ನಾಲಜಿ ಸರ್ವಿಸಸ್ನ ಗ್ಲೋಬಲ್ ಹೆಡ್ ಶ್ರೀ ಶಶಿಧರ ಡೋಂಗ್ರೆ ಮತ್ತು ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಶ್ರೀ ಎಲ್ ಅರುಣ್ ಕುಮಾರ್ ಆಡಳಿತ ಮಂಡಳಿಯ ಇನ್ನಿತರ ಪದಾಧಿಕಾರಿಗಳೊಂದಿಗೆ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಕಾಲೇಜಿನ ಮೂವರು ಅಧ್ಯಾಪಕರುಗಳಾದ ಇಎನ್ಸಿ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಪಿ ಚಂದ್ರಶೇಖರ್, ಎಲೆಕ್ಟ್ರಿಕಲ್ ವಿಭಾಗದ ಸ್ವಪ್ನ ಹೆಚ್, ಕಂಪ್ಯೂಟರ್ ಸೈನ್ಸ್ ವಿಭಾಗದ ಕಾವ್ಯಶ್ರೀ ಇಡಿ ಇವರುಗಳ ಉತ್ತಮ ಸೇವೆಯನ್ನು ಪರಿಗಣಿಸಿ ಉತ್ತಮ ಶಿಕ್ಷಕ ಪ್ರಶಸ್ತಿಯೊಂದಿಗೆ ನಗದು ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು. ಅಧ್ಯಾಪಕೇತರ ವಿಭಾಗದಲ್ಲಿ ಕುಶಾಲ್ ಹಾಗೂ ಅನಿಲ್ ಇವರುಗಳ ಸೇವೆಯನ್ನು ಪರಿಗಣಿಸಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ನಂತರ ಪ್ರಸಕ್ತ ಸಾಲಿನಲ್ಲಿ ಪಿಎಚ್ಡಿ ಪದವಿ ಪಡೆದಿರುವ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ವಿಭಾಗದ ಡಾಕ್ಟರ್ ಅನಿಲ್ ಕುಮಾರ್ ಸಿಜೆ, ಸಿವಿಲ್ ವಿಭಾಗದ ಡಾಕ್ಟರ್ ಜ್ಯೋತಿ ಡಿಎನ್, ಎಐಎಂಎಲ್ ವಿಭಾಗದ ಡಾಕ್ಟರ್ ಉಮಾ ಮಹೇಶ್, ಮೆಕ್ಯಾನಿಕಲ್ ವಿಭಾಗದ ಡಾಕ್ಟರ್ ಚೇತನ್, ಎಲೆಕ್ಟ್ರಿಕಲ್ ವಿಭಾಗದ ಡಾಕ್ಟರ್ ಪ್ರವೀಣ್ ಕುಮಾರ್ ಹಾಗೂ ಭೌತಶಾಸ್ತ್ರ ವಿಭಾಗದ ಡಾಕ್ಟರ್ ಮಧುಸೂದನ್ ಸೇರಿದಂತೆ ಒಟ್ಟು ಒಂಬತ್ತು ಮಂದಿ ಅಧ್ಯಾಪಕರುಗಳನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ನಂತರ ಕಾಲೇಜಿನ ಮೂವರು ಪ್ರಾಧ್ಯಾಪಕರುಗಳಾದ dean doctor MS Govindegowda, doctor L Raghavendra, professor Anupama Shettar ಅವರುಗಳು ರಚಿಸಿ ಹೊರತಂದಿರುವ ವಿವಿಧ ಎಂಜಿನಿಯರಿಂಗ್ ವಿಭಾಗಗಳ ಪಠ್ಯ ಪುಸ್ತಕಗಳನ್ನು ವೇದಿಕೆಯ ಮೇಲಿನ ಗಣ್ಯರು ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯ ಅತಿಥಿ ಶ್ರೀ ಶಶಿಧರ ಡೋಂಗ್ರೆ, ಅಧ್ಯಾಪಕರುಗಳು ತಾವು ಬೋಧಿಸುವ ವಿಷಯದ ಜ್ಞಾನಕ್ಕಷ್ಟೇ ಸೀಮಿತವಾಗಿರದೆ ಬೇರೆ ಬೇರೆ ವಿಷಯಗಳಲ್ಲೂ ಹೆಚ್ಚಿನ ಜ್ಞಾನ ಸಂಪಾದಿಸಿದರೆ ಬೋಧನೆ ಹಾಗೂ ಸಂಶೋಧನೆಗೂ ಹೆಚ್ಚು ಅನುಕೂಲವಾಗಲಿದೆ. ಅಲ್ಲದೆ ಸಂಶೋಧನೆಯು ಕೆಲವು ವಿಷಯಗಳನ್ನು ನಕಲು ಮಾಡಿ ಕೇವಲ ಮಂಡನೆಗೆ ಮಾತ್ರ ಸೀಮಿತವಾಗಿರಬಾರದು, ಅದರ ಕಾರ್ಯವಿಧಾನದ ಬಗ್ಗೆಯೂ ಆಲೋಚಿಸಬೇಕಿದೆ ಎಂದು ಅಭಿಪ್ರಾಯಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀ ಎಲ್ ಅರುಣ್ ಕುಮಾರ್ ಅವರು ಮಾತನಾಡಿ, ಪ್ರಶಸ್ತಿಗಳು ಜವಾಬ್ದಾರಿಯನ್ನು ಹೆಚ್ಚಿಸುತ್ತದೆ. ಶಿಕ್ಷಕರು ಇಂದಿನ ಉದ್ಯಮಾಧಾರಿತ ಅವಶ್ಯಕತೆಗೆ ಅನುಗುಣವಾಗಿ ತಮ್ಮ ಕೌಶಲ್ಯವನ್ನು ಬೆಳೆಸಿಕೊಂಡು ವಿದ್ಯಾರ್ಥಿಗಳ ಬೋಧನಾ ಕ್ರಮದಲ್ಲಿ ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು ಎಂದು ಕಿವಿಮಾತು ಹೇಳಿದರು.
ಸಮಾರಂಭದಲ್ಲಿ ಗೌರವ ಅತಿಥಿ ಎಸ್ಜೆಸಿಇ ನಿವೃತ್ತ ಪ್ರಾಂಶುಪಾಲರಾದ ಡಾಕ್ಟರ್ ಸೈಯದ್ ಶಕೀಬೂರ್ ರೆಹಮಾನ್, ಕಾರ್ಯದರ್ಶಿ ಕೆ ಶಿವಶಂಕರ್, ಖಜಾಂಚಿ ಆರ್ ವೀರೇಶ್, ಟ್ರಸ್ಟಿ ಎಚ್ ವೆಂಕಟೇಶ್, ಪ್ರಾಂಶುಪಾಲರಾದ doctor L Basavaraj, dean doctor Srinivasa ಸೇರಿದಂತೆ ವಿವಿಧ ವಿಭಾಗದ ಡೀನ್ಗಳು, ಮುಖ್ಯಸ್ಥರು, ಅಧ್ಯಾಪಕರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
Dear students, at the outset, I would like to extend my heartfelt congratulations to Shashidhar Dongre for a well-deserved honor. By honoring Shashidhar Dongre, in fact, we ourselves got honored him. Because his knowledge and his profound knowledge and his excellence in the field of engineering solution is immense. He has been contributing to LTTS from the erstwhile L&T or LTTS from the last 36. It's amazing, really. See, a person sticking to a company for almost 30 years. I've never heard of that too in the private sector. Sir, really, you are a great person, sir. Sticking to a company and making that company a big success. <laughs> Sir, we would like to associate with you on a long-term basis. I request my faculty members and students to get a bit out of him for your benefit, for your career development. I hope you people, you will definitely be in contact with Shashidhar Dongre, and for your project or your whatever research work you people are carrying out, you will be of a very good resource person for all of us. Next, I would like to congratulate the authors of the three books, whatever we have released today. And this is one addition compared to the last year, as Shakib sir said. We were not celebrating the achievement of writing a book or authoring a book.
Would come here, right? But today is a different <laughs> context. First of all, congratulations to everybody on the Teachers' Day. This is such an important vocation, right? And both of my parents have been teachers. So I know that what feeling I get when I go out, more than me, he said, oh, you are such and such a person's son, daughter, is what I am recognized with, right? And that kind of a thing we don't have from the industry. And all of you teachers here, please give a round of big applause for all the teachers here.
In addition to being teachers, teachers here are also engineers, right? Whereas some of us are only engineers, right? So today is an engineer's day, right? And then I think all of you, all of us, right? A lot of students I see here, whether we like it or not, we are an engineer for life, right? So, <clears throat> and somebody says, "Baba, what are you?" And then you have to say electrical engineer because you have no other <laughs> degree to with you, right? So hence, it's an important